ಮಾವಿನಕಾಯಿ ಸೀಸನ್ ಇರುವಾಗ ನಾವು ಮಾವಿನಕಾಯಿಂದ ಹಲವಾರು ರೆಸಿಪಿಯನ್ನು ಮಾಡ್ತೇವೆ. ಮಾವಿನಕಾಯಿ ಸೀಸನ್ ಮುಗಿದ ಮೇಲೆ ಅಯ್ಯೋ ಮಾವಿನಕಾಯಿ ಸೀಸನ್ ಮುಗ್ದೋಯ್ತಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ವರ್ಷಗಳ ಕಾಲ ಮಾವಿನಕಾಯನ್ನು ಹಾಳಾಗದೆ ಶೇಖರಿಸುವಂತಹ ವಿಧಾನ, ಅದರಿಂದ ಮಾಡುವಂತಹ ಒಂದು ರುಚಿಕರ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಯಾವುದೇ ಪ್ರಿಸರ್ವೇಟಿವನ್ನು ಹಾಕದೆ ನ್ಯಾಚುರಲ್ ಆಗಿ ಮಾವಿನಕಾಯನ್ನು ಹೇಗೆ ಶೇಖರಿಸಿಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದರಿಂದ ಬಾಯಲ್ಲಿ ನೀರೂರಿಸುವಂತಹ ಹಲವಾರು ರೆಸಿಪಿಗಳನ್ನು ಮಾಡ್ಬೋದು. ಗೊಜ್ಜು ಮಾಡ್ಬೋದು, ತಂಬುಳಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈ ಮಾವಿನಕಾಯನ್ನು ಯಾವ ರೀತಿ ಶೇಖರಿಸಿಡೋದು, ಅದರಿಂದ ಒಂದು ಸುಲಭವಾದ ರುಚಿಕರವಾದ ಗೊಜ್ಜನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮಾವಿನಕಾಯಿನ ಶೇಖರಿಸಿಡ್ಲಿಕ್ಕೆ ಮಾವಿನಕಾಯಿಯ ಆಯ್ಕೆ ಸರಿಯಾಗಿರಬೇಕು. ಚೆನ್ನಾಗಿ ಬಲಿತಿರುವಂತಹ ಗೊರಟು ಆಗಿರುವಂತಹ ಹುಳಿ ಮಾವಿನಕಾಯಿನ ತಗೋಬೇಕು. ಮಾವಿನಕಾಯಿ ಎಳೆದಾಗಿದ್ದರೆ ಅದು ಬೇಗ ಹಾಳಾಗ್ಬಿಡತ್ತೆ, ಮತ್ತು ಅದು ಹಣ್ಣಿಗೂ ಸಹ ತಿರುಗಿರಬಾರ್ದು, ಹಸಿರು ಹಸಿರು ಬಣ್ಣದಲ್ಲೇ ಇರಬೇಕು. ಹಳದಿ ಆಗಿದ್ರೂ ಸಹ ಅದು ಬೇಗ ಕೊಳೆತು ಹೋಗುತ್ತೆ. ನಾನಿಲ್ಲಿ ಒಂದು ಹತ್ತು ಹದಿನೈದರಿಂದ ಒಂದು ಇಪ್ಪತ್ತು ಮಾವಿನಕಾಯಿನ ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಒಣ ಬಟ್ಟೆಯಲ್ಲಿ ಒರೆಸಿಟ್ಕೊಂಡಿದ್ದೀನಿ. ಇಲ್ಲಿ ಒಂದೂವರೆ ಲೀಟರ್ನಷ್ಟು ನೀರನ್ನು ನಾನೊಂದು ಪಾತ್ರೆಗೆ ಹಾಕ್ಕೊಂಡು ಕುದಿಯೋಕ್ಕಿಡ್ತಾ ಇದ್ದೀನಿ. ಕುದಿವಾಗಲೇ ನಾನು ಇದಕ್ಕೆ ಎರಡು ಕಪ್ಪಿನಷ್ಟು ಕಲ್ಲುಪ್ಪನ್ನು ಹಾಕ್ತಾ ಇದ್ದೇನೆ. ನೀವು ಎಷ್ಟು ಮಾವಿನಕಾಯಿಯನ್ನು ತೊಗೊಂಡಿದ್ದೀರಾ ಅದ್ರ ಮೇಲೆ ಉಪ್ಪನ್ನು ತಗೊಳ್ಳಿ. ಉಪ್ಪು ಕಡಿಮೆ ಆಯಿತು ಅಂತ ನಿಮ್ಗೆ ಅನ್ಸಿದ್ರೆ ಆಮೇಲೆ ಸಹ ನೀವು ಉಪ್ಪಿನ ನೀರನ್ನ ಮಾಡಿ ಹಾಕ್ಕೊಳ್ಬೋದು. ಬಾಯಿಗೆ ಹಾಕಿದ್ರೆ ಉಪ್ಪು ಜಾಸ್ತಿ ಇರಬೇಕು, ಅಷ್ಟು ಉಪ್ಪು ನೀರನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಉಪ್ಪೇ ನಮಗೆ ಆ ಮಾವಿನಕಾಯಿ ಹಾಳಾಗದೆ ಶೇಖರಿಸಿಡೋದಕ್ಕೆ ಸಹಾಯ ಮಾಡೋದು. ಉಪ್ಪು ನೀರನ್ನ ಕುದಿಯೋಕ್ಕಿಟ್ಟು ಈ ಕಡೆ ನಾನು ಮಾವಿನಕಾಯಿಗಳನ್ನು ತೊಳೆದು ಒಣ ಬಟ್ಟೆಯಲ್ಲಿ ಒರೆಸಿಟ್ಟಿರುವಂತಹ ಮಾವಿನಕಾಯಿಯನ್ನು ಈ ರೀತಿ ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಉಪ್ಪು ನೀರಿನಲ್ಲೇ ಹಾಕಿ ಕುದಿಸಿ ಸಹ ಮಾವಿನಕಾಯಿನ ಶೇಖರಿಸಿಡ್ಬೋದು, ಆದರೆ ಅದು ತುಂಬ ದಿನ ಬಾಳಿಕೆ ಬರೋದಿಲ್ಲ. ಈ ಮೆಥಡ್ನಲ್ಲಿ ಮಾಡಿ ಖಂಡಿತ ವರ್ಷಗಳ ಕಾಲ ಮಾವಿನಕಾಯಿ ಗಟ್ಟಿಯಾಗೇನೆ ಇರುತ್ತೆ, ಮೆದುವಾಗೋದು ಒಡೆದು ಹೋಗೋದು ಅದೆಲ್ಲ ಆಗಲ್ಲ. ನಾನೊಂದು ಹತ್ತು ನಿಮಿಷ ಇಲ್ಲಿ ಮಾವಿನಕಾಯಿನ ಬೇಯಿಸ್ಕೊಂಡಿದ್ದೇನೆ, ಹಬೆಯಲ್ಲಿ ಬೇಯಿಸ್ಕೊಂಡಿದ್ದೇನೆ. ಆ ಹಸಿರು ಮಾಗಬೇಕಷ್ಟೆ, ತುಂಬ ಒಡೆದು ಹೋಗೋಷ್ಟು ಮಾವಿನಕಾಯಿ ಮೃದುವಾಗುವಷ್ಟು ಬೇಯಿಸ್ಕೊಳ್ಬೇಡಿ. ಮೇಲ್ಗಡೆ ಇರುವಂತಹ ಹಸಿರು ಮಾಗಬೇಕು, ಮಾವಿನಕಾಯಿ ಗಟ್ಟಿಯಾಗೇ ಇರಬೇಕು. ಈ ಕಡೆ ಉಪ್ಪು ನೀರು ಸಹ ಚೆನ್ನಾಗಿ ಕುದ್ದಿದೆ. ಈ ರೀತಿ ಕುದೀತಾ ಇದೆ ಅಂತ ಅನ್ಮಾಗ ಫ್ಲೇಮನ್ನು ಆಫ್ ಮಾಡಿ. ಇದನ್ನು ಶೇಖರಿಸೋಕೆ ಮೊದಲು ಈಗ ನಾವು ಕುದಿಸಿಟ್ಟಿರುವಂತಹ ಉಪ್ಪು ನೀರು ಮತ್ತು ಹಬೆಯಲ್ಲಿ ಬೇಯಿಸಿದಂತಹ ಮಾವಿನಕಾಯಿ ಎರಡೂ ಸಹ ಪೂರ್ತಿಯಾಗಿ ತಣ್ಣಗಾಗಿರಬೇಕು. ಯಾವುದೇ ಕಾರಣಕ್ಕೂ ಬಿಸಿ ನೀರಿಗೆ ಅಥವಾ ಬಿಸಿ ಮಾವಿನಕಾಯಿಗೆ ಉಪ್ಪು ನೀರನ್ನು ಹಾಕಿ ಬಾಟ್ಲಲ್ಲಿ ತುಂಬಿಡಬೇಡಿ. ಆವಾಗ ಮಾವಿನಕಾಯಿ ತುಂಬ ಬೇಗ ಮೆದುವಾಗುತ್ತೆ, ಹಾಳಾಗತ್ತೆ. ಈಗ ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ಒಂದು ಗಾಜಿನ ಬಾಟಲಿಯನ್ನು ತಗೊಂಡಿದ್ದೀನಿ. ನೀವು ಪಿಂಗಾಣಿಯ ಜಾಡಿ ಇದ್ದರೆ ಅದನ್ನು ಸಹ ತಗೊಳ್ಬೋದು, ಪ್ಲಾಸ್ಟಿಕ್ ಆದಷ್ಟು ಬೇಡ. ಮಾವಿನಕಾಯಿಗಳನ್ನು ಮೊದಲು ಹಾಕ್ಕೊಂಡು ಅದು ಮುಳುಗೋ ಅಷ್ಟು ಉಪ್ಪು ನೀರನ್ನು ಹಾಕ್ತಾ ಇದ್ದೀನಿ. ಮಾವಿನಕಾಯಿ ಉಪ್ಪಿನ ನೀರಿನಲ್ಲಿ ಪೂರ್ತಿಯಾಗಿ ಮುಳುಗಬೇಕು. ಏನಾದರೂ ಮಧ್ಯ ಮೇಲ್ಗಡೆ ಮಾವಿನಕಾಯಿ ಭಾಗ ಕಾಣಿಸ್ತಾ ಇದೆ ಅಂತಂದರೆ ಅದು ಬೇಗ ಹಾಳಾಗುತ್ತೆ. ನಾನು ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಉಪ್ಪು ನೀರಿನಲ್ಲಿ ಅದು ಪೂರ್ತಿಯಾಗಿ ಮುಳುಗಬೇಕು. ಸ್ವಲ್ಪ ದಿನ ಆದಮೇಲೆ ಉಪ್ಪು ನೀರು ಸ್ವಲ್ಪ ಕಡಿಮೆ ಆಗುತ್ತೆ. ಆವಾಗ ನೀವು ಮತ್ತೆ ಉಪ್ಪು ನೀರನ್ನು ಮಾಡಿ ಹಾಕ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಮೇಲ್ಗಡೆ ಒಂದು ವೈಟ್ ಫಂಗಸ್ ಥರ ಬಂದ್ಬಿಡತ್ತೆ. ಆವಾಗ ಮಾವಿನಕಾಯಿ ಹಾಳಾಗತ್ತೆ. ಟೈಟಾಗಿ ಗಾಳಿ ಆಡದೇ ಇರೋ ಥರ ಮುಚ್ಚಲನ್ನು ಮುಚ್ಚಿ ಇಟ್ಟರೆ ವರ್ಷಗಳ ಕಾಲ ಮಾವಿನಕಾಯಿ ಹಾಳಾಗಲ್ಲ. ಈ ಉಪ್ಪು ನೀರಿನಲ್ಲಿ ಹಾಕಿಟ್ಟಂತಹ ಮಾವಿನಕಾಯಿಲಿ ಎರಡು ಮಾವಿನಕಾಯಿನ ತೊಗೊಂಡಿದ್ದೇನೆ. ಇದನ್ನು ಮೂರ್ನಾಲ್ಕು ತಿಂಗಳಾದಮೇಲೆ ಏನಾಗುತ್ತೆ, ಮಾವಿನಕಾಯಿ ತುಂಬ ಉಪ್ಪಾಗಿರುತ್ತೆ. ಹಾಗಾಗಿ ಮಾಡೋಕ್ಕಿಂತ ಮುಂಚೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಈ ರೀತಿ ತಣ್ಣೀರಿನಲ್ಲಿ ಅದನ್ನು ನೆನೆಸಿಡಬೇಕು. ಆವಾಗ ಉಪ್ಪಿನ ಪ್ರಮಾಣ ಕಡಿಮೆ ಆಗುತ್ತೆ. ನಾನಿಲ್ಲಿ ಚೆನ್ನಾಗಿ ಇದನ್ನು ಒಂದು ಹದಿನೈದು ನಿಮಿಷ ನೆನೆಸಿಟ್ಟು ತೊಳ್ಕೊಂಡಿದ್ದೀನಿ. ಈಗ ಇದರ ಸಿಪ್ಪೆಯನ್ನು ತೆಗೆದು ಮಾವಿನಕಾಯಿಯನ್ನು ಚೆನ್ನಾಗಿ ಕಿವುಚಿ ಅದರ ಗೊರಟು ಮತ್ತು ಸಿಪ್ಪೆಯನ್ನು ಬೇರ್ಪಡಿಸ್ಕೊಂಡು ಅದರಲ್ಲಿರುವಂತಹ ಪಲ್ಪನ್ನು ತೆಕ್ಕೊಳ್ತಾ ಇದ್ದೀನಿ. ಈ ಗೊಜ್ಜಿಗೆ ನಾವು ಮಂದಣ್ ಗೊಜ್ಜು ಅಂತ ಹೇಳೋದು. ತುಂಬ ಟೇಸ್ಟಿಯಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ ಕಲಸಿ ತಿನ್ನೋದಕ್ಕೆ. ಇಷ್ಟು ಮಾವಿನಕಾಯಿ ಪಲ್ಪು ಸಿಕ್ಕಿದೆ. ಈಗ ಒಂದು ಏಳೆಂಟು ಹಸಿ ಮೆಣಸಿನ್ಕಾಯಿನ ಒಂದು ಕುಟಾಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಜಾಸ್ತಿ ಖಾರ ಇರುವಂತಹ ಮೆಣಸಿನ್ಕಾಯಿನ ತಗೊಳ್ಳಿ, ಹುಳಿ ಸ್ಟ್ರಾಂಗಾಗಿ ಇರೋದ್ರಿಂದ. ನಾನಿಲ್ಲಿ ಹಸಿ ಮೆಣಸಿನ ಒಟ್ಟಿಗೆ ಸ್ವಲ್ಪ ಸೂಜಿ ಮೆಣಸು ಅಥವಾ ಗಾಂಧಾರಿ ಮೆಣಸು ಅಂತ ಏನು ಹೇಳ್ತಾರೆ, ಅದು ಒಣಗಿದ ರೂಪದಲ್ಲಿದೆ, ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಈ ರೀತಿ ಕುಟ್ಟಿ ಇದನ್ನು ಜಜ್ಜಿ ಪೇಸ್ಟ್ ಮಾಡ್ಕೊಳ್ತೀನಿ. ಇದರೊಟ್ಟಿಗೆ ನಿಮಗೆ ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಅಂದರೆ ಬೆಳ್ಳುಳ್ಳಿಯನ್ನು ಸಹ ನೀವು ಇದರೊಟ್ಟಿಗೆ ಪೇಸ್ಟ್ ಮಾಡ್ಕೊಳ್ಬೋದು. ಈ ಗೊಜ್ಜಿಗೆ ನಾವು ಹಾಕೋದು ತೆಂಗಿನೆಣ್ಣೆ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗತ್ತೆ. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬೆಳ್ಳುಳ್ಳಿ ಉಪಯೋಗ ಮಾಡದೇ ಇರೋದ್ರಿಂದ ಒಳ್ಳೆ ಪರಿಮಳದ ಇಂಗನ್ನು ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾವು ಜಜ್ಜಿ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂತಹ ಹಸಿಮೆಣಸಿನ ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಹಸಿಮೆಣಸನ್ನು ಸೇರಿಸಿ ಒಗ್ಗರಣೆಯಲ್ಲಿ ಒಮ್ಮೆ ಇದನ್ನು ಘಾಟು ಹೋಗೋ ತನಕ ಹುರ್ಕೋಬೇಕಾಗತ್ತೆ. ಹುರಿದ ನಂತರ ನಾವು ಮಾಡಿಟ್ಕೊಂಡಿರುವಂತಹ ಮಾವಿನಕಾಯಿ ಪಲ್ಪ್ ಏನಿದೆ ಅದನ್ನು ಸೇರಿಸ್ಕೋಬೇಕು. ತುಂಬ ಗಟ್ಟಿಯಾಗಿದೆ ಅಂತಂದರೆ ನೀರನ್ನು ಸೇರಿಸ್ಕೊಳ್ಬೋದು. ನೀರನ್ನು ಸೇರಿಸದೆ ನೀವು ಹಾಗೆ ಮಾಡಿಟ್ರೆ ಇದೊಂದು ಮೂರ್ನಾಲ್ಕು ದಿನ ಹಾಳಾಗೋದಿಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಗ್ಗರಣೆ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೋಬೇಕು. ರುಚಿ ನೋಡಿಕೊಂಡು ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪಿನಲ್ಲೇ ಹಾಕಿಟ್ಟಿರೋ ಮಾವಿನಕಾಯಿ ಇರೋದ್ರಿಂದ ಕೆಲವೊಂದು ಸಲ ಉಪ್ಪಿನ ಅಗತ್ಯ ಇರೋದಿಲ್ಲ. ಎರಡು ದೊಡ್ಡ ಚಮಚದಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ತುಂಬ ಸಿಹಿಯಾಗುವಷ್ಟು ಬೆಲ್ಲ ಹಾಕೋದು ಬೇಡ, ಆದರೆ ತುಂಬ ಹುಳಿ ಇರುತ್ತಲ್ಲ, ಹಾಗಾಗಿ ಹುಳಿ ಕಡಿಮೆ ಆಗಲಿಕ್ಕೆ, ಬ್ಯಾಲೆನ್ಸ್ ಆಗಲಿಕ್ಕೆ ಬೆಲ್ಲ ಹಾಕಬೇಕಾಗತ್ತೆ. ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿಟ್ಕೊಂಡ್ರೆ ರುಚಿ ರುಚಿಯಾಗಿರುವಂತಹ ಮಾವಿನಕಾಯಿ ಮಂದಣ್ಗೊಜ್ಜು ತಯಾರಾಯಿತು. ನೋಡಿದ್ರಲ್ಲ ಮಾವಿನಕಾಯಿನ ವರ್ಷಗಳ ಕಾಲ ಶೇಖರಿಸಿಡೋದು ಹೇಗೆ, ಅದರಿಂದ ಈ ರೆಸಿಪಿ ಮಾಡೋದು ಹೇಗೆ ಅಂತ. ಇಂಟ್ರೆಸ್ಟ್ ಇದ್ದರೆ ಮತ್ತೆ ಬೇರೆ ಬೇರೆ ರೆಸಿಪಿಗಳನ್ನು ಸಹ ತೋರಿಸ್ತೇನೆ, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.